ಸಮಾಜವನ್ನು ಕಟ್ಟುವ ದೊಡ್ಡ ಜವಾಬ್ದಾರಿ ಶಿಕ್ಷಣ ಮತ್ತು ಶಿಕ್ಷಕರ ಮೇಲಿದೆ ಎಂದು ತುಮಕೂರು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ತಿಳಿಸಿದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕೆ ಮತ್ತಿಘಟ್ಟ ಪ್ರೌಢಶಾಲೆಯಲ್ಲಿ ಇಂಡಿಯನ್ ಲಿಟರಸಿ ಪ್ರಾಜೆಕ್ಟ್ ಎಫೆನ್ಸ್ ಸಂಸ್ಥೆಯ ವತಿಯಿಂದ ಜಿಲ್ಲೆಯಲ್ಲಿ ಸುಮಾರು 70 ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಕೊಠಡಿಗಳು, ಮಕ್ಕಳ ಸ್ನೇಹಿತಾಲಯ, ವಿಜ್ಞಾನ ಪ್ರಯೋಗಾಲಯ ಉದ್ಘಾಟನೆ ಮಾಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಡಯಟ್ ಉಪ ನಿರ್ದೇಶಕ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ, ಬಿಆರ್ಸಿ ಮಧುಸೂದನ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಎಸ್ಡಿಎಂಸಿ ಅಧ್ಯಕ್ಷ ಸೋಮು, ಪ್ರಭುಸ್ವಾಮಿ, ಉಪಾಧ್ಯಕ್ಷರು, ಸದಸ್ಯರುಗಳು, ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ನಟರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇಲಾಖೆ ವತಿಯಿಂದ ಹಾಗೂ ಎಪ್ಸನ್ ಮತ್ತು ILP, Indian literacy programme ಇವರ ವತಿಯಿಂದ ನಾವು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಇದಕ್ಕೆ ಕೊಟ್ಟಿರುವಂಥ ಶೀರ್ಷಿಕೆ ಬಹು ಆಯಾಮ ಕಲಿಕಾ ಅಂಗಳ ಅಂಥೇಳಿ, ಮಲ್ಟಿ ಡೈಮೆನ್ಷನಲ್ ಲರ್ನಿಂಗ್. ಸೊ ಇವತ್ತು ಅನೇಕ ಒಂದು ಮೂರು ಚಟುವಟಿಕೆಗಳಿಗೆ ಎಪ್ಸನ್ ಅವರು ತುಂಬ ಅಭಿಮಾನದಿಂದ, ಪ್ರೀತಿಪೂರ್ವಕವಾಗಿ ಸಮಾಜದ ಬಗ್ಗೆ ಇರೋ ಕಳಕಳಿಯನ್ನು ತೋರ್ಪಡಿಸುವ ರೀತಿಯಲ್ಲಿ ಅವರು 70 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸನ್ನು ಇವತ್ತು ನಮಗೆ ವಿತರಣೆ ಮಾಡಿದ್ದಾರೆ. ಅದರ ಜೊತೆಗೆ ಸ್ಮಾರ್ಟ್ ಕ್ಲಾಸ್ ಒಂದು, ಎರಡನೇದು ಮಕ್ಕಳ ಸ್ನೇಹಿ ಗ್ರಂಥಾಲಯ, ಮೂರನೇದು ವಿಜ್ಞಾನ ಪ್ರಯೋಗ ಶಾಲೆ. ಅದು ಕಿಟ್ಗಳನ್ನು ಸುಮಾರು ಒಂದು 150ರಿಂದ 200 ಪ್ರಯೋಗಗಳನ್ನು ಮಾಡಬಹುದಾದಂಥ ಒಂದು ಕಿಟ್. ಸೊ ಈ ರೀತಿ ಮೂರನ್ನು ಕೂಡ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ, ತುಮಕೂರು ಬಹಳ ದೊಡ್ಡ ಶೈಕ್ಷಣಿಕ ಜಿಲ್ಲೆ. ಸುಮಾರು 3400 ಶಾಲೆಗಳಿದ್ದಾವೆ. ಅದರಲ್ಲಿ ಒಂದು 225 ಹೈಸ್ಕೂಲ್ಗಳು, 1200 ಹೈಯರ್ ಪ್ರೈಮರಿ ಸ್ಕೂಲ್ಗಳು, 1900ಕ್ಕೂ ಹೆಚ್ಚು lower primary school. It's a very big establishment. ನಾನು ಈ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಒಂದು 5 ನಿಮಿಷ ನಮ್ಮೆಲ್ಲರ ಜವಾಬ್ದಾರಿ ಏನು, ನಾವು ಎಂಥ ನಿರ್ಣಾಯಕ ಸ್ಥಾನಗಳನ್ನು ಸರ್ಕಾರದ ಸೇವೆಯ ಭಾಗವಾಗಿ ಸಂವಿಧಾನ ನಮಗೆ ಒದಗಿಸ್ಕೊಟ್ಟಿದೆ, ನಾವೆಲ್ಲ ಒಂದು ಹೆಜ್ಜೆ ಮುಂದೆ ಇಟ್ಟರೆ, ಎರಡು ಹೆಜ್ಜೆ ಮುಂದೆ ಇಟ್ಟರೆ ಎಷ್ಟು ಗುರುತರವಾದ ಬದಲಾವಣೆಯನ್ನು ಸಮಾಜದಲ್ಲಿ ತರ್ಬೋದು. ನಮಗೆಲ್ಲ ನಾವು ಅಂದ್ಕೊಳ್ತೇವೆ, ನಾನೊಬ್ಬ ಟೀಚರ್, ಏನಿದೆ ನನ್ನ ಕೈಯಲ್ಲಿ, ಒಂದು 10 ಮಕ್ಕಳಿಗೆ, 20 ಮಕ್ಕಳಿಗೆ, 50 ಮಕ್ಕಳಿಗೆ ಪಾಠ ಮಾಡ್ಬೋದಷ್ಟೇ ನಾನು ಅಂತ.
ನಾನು ಆ್ಯಸ್ ಎ CEO, ಈ ಒಂದು ಜಿಲ್ಲೆ ಎಲ್ಲ ಅಧಿಕಾರಿಗಳಿರ್ತಾರೆ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ, ಅವ್ರನ್ನ ಮಾನಿಟ್ರ್ ಮಾಡೋದಷ್ಟೇ ಅಂತೇಳಿ. ಬಟ್ ನಮ್ಮ ಜವಾಬ್ದಾರಿ ಅಷ್ಟಕ್ಕೆ ಆಗಿದ್ದಿದ್ರೆ ನಾನು ಹೆಚ್ಚಿಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ನಮ್ಮ ಜವಾಬ್ದಾರಿ ಅದನ್ನು ಮೀರಿ 10 ಪಟ್ಟು 100 ಪಟ್ಟು ಇರೋದನ್ನು ನಾವು ಫಸ್ಟ್ ಗ್ರಹಿಸ್ಕೊಳ್ಬೇಕು. ನಾವಿಲ್ಲಿರೋರೆಲ್ಲ ಈ ರೂಮಲ್ಲಿ ಇದ್ದೀವಿ, ಒಂದೇ ಒಂದು ಕಾಮನಾಲಿಟಿ ಇದೆ. ಇಲ್ಲಿರೋ ಇಷ್ಟೂ ಜನಕ್ಕೆ, ಇಷ್ಟೂ ಜನ ಈ ಅಂಗಳದಲ್ಲಿ ಏನು ಸೇರಿದ್ದೀವಿ, ನಮಗೆಲ್ಲ ಒಂದೇ ಒಂದು ಏಕರೂಪತೆ ಇದೆ. ಏನದು? ನಮ್ಮನ್ನು ಯಾವ ಒಂದು ವಿಷಯ ನಮ್ಮನ್ನು ಇವತ್ತು ಈ ವೇದಿಕೆಯಲ್ಲಿ ಈ ಒಂದು ಕೊಠಡಿಗೆ ತಂದಿದೆ? It is education. ನಾವು ಒಂದು ದೇಶವನ್ನು ಹೇಳ್ತೇವೆ, ದೇಶದ ಅಮೇರಿಕಾ ಡೆವಲಪ್ಡ್ ಕಂಟ್ರಿ ಅಂತ ಹೇಳ್ತೇವೆ, ಅಭಿವೃದ್ಧಿ ಹೊಂದಿದ ದೇಶ ಅಂತ ಹೇಳ್ತೇವೆ. ಯಾವುದೇ ದೇಶದ ಅಭಿವೃದ್ಧಿ, ಯಾವುದೇ ದೇಶದ ಬೆಳವಣಿಗೆ, ಅವೆಲ್ಲ ನಾವು ಏನೇ ಮಾತಾಡಿದ್ರು ಕೂಡ ಇನ್ ರಿಯಾಲಿಟಿ.